ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಈ ಬೆಳಗು ಎಲ್ಲರಿಗೂ ಒಳ್ಳೆಯದಾಗಲಿ. ಇದು ಹಬ್ಬದ ದಿನ ಇವತ್ತು ಮತ್ತು ನಾಳೆ. ಸೊ ಭಾರತೀಯರ ಸಾಂಸ್ಕೃತಿಕ ಮತ್ತು ಆಧ್ಯಾತ್ಮಿಕ ಬದುಕಿನಲ್ಲಿ, ಆಚರಣೆಯ ಬದುಕಿನಲ್ಲಿ ಈ ಹಬ್ಬ ಬಹಳ ಮಹತ್ವದ್ದು. ಆ ದೇವಿ ಎಲ್ಲರಿಗೂ ಒಳ್ಳೆಯದನ್ನು ಮಾಡಿ. ಬದುಕು ಅನ್ನುವುದು ಒಂದು ರೀತಿಯಲ್ಲಿ ಅರ್ಧ ತುಂಬಿದ ಕಾಫಿ ಬಟ್ಟಲಿನಂತೆ. ಅದನ್ನು ನಾವು ಹೇಗೆ ನೋಡ್ತೀವಿ ಅನ್ನೋದು ಮುಖ್ಯ. ಈ ಅರ್ಧ ತುಂಬಿದ ಕಾಫಿ ಬಟ್ಟಲನ್ನು ಇಟ್ಟುಕೊಂಡು, ಓ ಇದು ಅರ್ಧ ತುಂಬಿದೆ ಎಂದು ಸಂತೋಷ ಪಡುವುದು ಒಂದು ವಿಧಾನ ಆದರೆ, ಇಲ್ಲ ಅರ್ಧ ಖಾಲಿ ಇದೆ ಅನ್ನುವುದು ಇನ್ನೊಂದು ವಿಧಾನ. ಇನ್ನೊಂದು ಈ ಎರಡು ರೀತಿಯ ಜನಗಳನ್ನು ನಾನು ನೋಡ್ತೀನಿ. ಕೆಲವರು ನನ್ನ ಕಾಫಿ ಬಟ್ಟಲು ಅರ್ಧ ಖಾಲಿ ಇದೆ ಎಂದು ದುಃಖಪಟ್ಟರೆ, ಇನ್ನು ಕೆಲವರು ಅರ್ಧ ಖಾಲಿ ಇದೆ ಎಂದು ದುಃಖ ಪಡುವ ಜನ ಕೂಡ ಇದ್ದಾರೆ. ಈ ವಿಚಾರದಲ್ಲಿ ನಮ್ಮ ಬದುಕು ಹೇಗಿರಬೇಕು ಅನ್ನೋದು ಬಹಳ ಮುಖ್ಯವಾದ ಪ್ರಶ್ನೆ. ಅರ್ಧ ತುಂಬಿದೆ ಎಂದು ಸಂತೋಷ ಪಡುವುದಾಗಲಿ, ಅರ್ಧ ಖಾಲಿ ಇದೆ ಎಂದು ದುಃಖ ಪಡುವುದಾಗಲಿ, ಎರಡೂ ಕೂಡ ಸರಿಯಾದ ಮನಸ್ಥಿತಿಯಲ್ಲ. ಅರ್ಧ ತುಂಬಿದೆ ಎಂಬ ಸಂತೋಷದೊಂದಿಗೆ ಅರ್ಧ ಖಾಲಿ ಇದೆ ಎನ್ನುವ ಅರಿವು ಕೂಡ ಇರಬೇಕು. ಇವೆರಡರ ನಡುವಿನ ಸಮತೋಲನ ಇರುತ್ತಲ್ಲ, ಅದು ಬಹಳ ಮುಖ್ಯವಾದ್ದು. ಬದುಕಿನ ದೃಷ್ಟಿ ಅದು. ನಮಗೆಲ್ಲ ಬದುಕಿಗೆ ಒಂದು ದೃಷ್ಟಿ ಬೇಕು, ನೋಡುವ ಒಂದು ನೋಟ ಬೇಕು, ಆಲೋಚನೆ ಮಾಡುವ ಒಂದು ಕ್ರಮ ಬೇಕು. ಸೊ ಈ ಬೆಳಕು ಈ ಮಾತನ್ನು ಹೇಳ್ತಾ ನಾನು ಒಂದು ಮುಖ್ಯವಾದ ವಿಚಾರಕ್ಕೆ ಬರ್ತೇನೆ. ಅದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರಧಾನ ಕಾರ್ಯದರ್ಶಿ ದತ್ತಾತ್ರೇಯ ಹೊಸಬಾಳೆಯವರು ನಿನ್ನೆ ನೀಡಿದ ಹೇಳಿಕೆ. ಸೊ ನಿನ್ನೆ ರಾತ್ರಿಯಿಂದ ಈ ಬಗ್ಗೆ ರಾಷ್ಟ್ರೀಯ ಮಾಧ್ಯಮಗಳಲ್ಲಿ ಚರ್ಚೆ ನಡೀತಾ ಇದೆ. ಸೊ ಪತ್ರಿಕೆಗಳಲ್ಲೂ ಕೂಡ ಇವತ್ತು ಆ ವಿಚಾರವನ್ನು ಪ್ರಮುಖ ಸುದ್ದಿಯನ್ನಾಗಿ ಕೆಲವು ಪತ್ರಿಕೆಗಳು ತೆಗೆದುಕೊಂಡಿವೆ. ಸೊ ಇದು ಯಾಕೆ ಮುಖ್ಯ? ದತ್ತಾತ್ರೇಯ ಹೊಸಬಾಳೆಯವರ ಮಾತು ಯಾಕೆ ಮುಖ್ಯ? ಯಾಕೆಂದರೆ ಇವತ್ತು ಬಿ ಜೆ ಪಿ ಸರ್ಕಾರದ ಸಂಪೂರ್ಣ ನಿಯಂತ್ರಣ ಇರುವುದು ಆರ್ ಎಸ್ ಎಸ್ ಕೈಯಲ್ಲಿ. ಆರ್ ಎಸ್ ಎಸ್ ಯಾವ ಸೂಚನೆಯನ್ನು ನೀಡುತ್ತೋ ಆ ಸೂಚನೆಯಂತೆ ನಮ್ಮ ಪ್ರಭುತ್ವ ನಡೆದುಕೊಳ್ತಾ ಇದೆ. ಆರ್ ಎಸ್ ಎಸ್ ಭಾರತೀಯ ಜನತಾ ಪಕ್ಷದ ಮಾತೃ ಸಂಸ್ಥೆ, ನಿರ್ದೇಶಕ ಅವರೇ.
ಸೊ ಆರ್ ಎಸ್ ಎಸ್ ನಿರ್ದೇಶಿಸುತ್ತೆ, ಬಿ ಜೆ ಪಿ ಅದರಂತೆ ನಟಿಸುತ್ತೆ, ಆ್ಯಕ್ಟ್ ಮಾಡುತ್ತೆ. ಇದು ಇಡೀ ಭಾರತೀಯ ಇವತ್ತಿನ ಪ್ರಭುತ್ವದ ಬಹುಮುಖ್ಯವಾದ ಲಕ್ಷಣ. ಸೊ ಆ ಕಾರಣಕ್ಕೆ ನಾನು ಈ ಸುದ್ದಿ ಬಹಳ ಪ್ರಮುಖವಾದ ಸುದ್ದಿ ಅಂತ ಪರಿಗಣಿಸಿದ್ದೆ ಇವತ್ತಿನ ಬೆಳಗು. ಅವರು ನಿನ್ನೆ ಒಂದು ವೆಬಿನಾರ್ನಲ್ಲಿ ಮಾತನಾಡಿದರು, ಅದು ಜಾಗರಣ ವೇದಿಕೆಯೋ ಜಾಗರಣ. ಸೊ ಆ ವೆಬಿನಾರ್ನಲ್ಲಿ ಮಾತಾಡಿದ ದತ್ತಾತ್ರೇಯ ಹೊಸಬಾಳೆ ಹೆಚ್ಚುತ್ತಿರುವ ನಿರುದ್ಯೋಗದ ಬಗ್ಗೆ, ಅಸಮಾನತೆಯ ಬಗ್ಗೆ ಮತ್ತು ಬಡತನದ ಬಗ್ಗೆ ತೀವ್ರ ಕಳವಳವನ್ನು ವ್ಯಕ್ತಪಡಿಸಿದ್ದಾರೆ. ಸೊ ಆರ್ ಎಸ್ ಎಸ್ ಕೆಲವು ಸಂದರ್ಭದಲ್ಲಿ ಇಂತಹ ಹೇಳಿಕೆಗಳನ್ನು ನೀಡುವುದಿದೆ. ಸಮಯ ಸಂದರ್ಭ ನೋಡಿಕೊಂಡು ಅದಕ್ಕೆ ಪ್ರತಿಕ್ರಿಯೆ ನೀಡುವುದು ಆರ್ ಎಸ್ ಎಸ್ ಜಾಯಮಾನ. ಅದು ಅದನ್ನೇ ಅದು ನಡೆಸಿಕೊಂಡು ಬಂದಿದೆ. ಪ್ರಭುತ್ವ ಹಾದಿ ತಪ್ಪುತ್ತಿದೆ ಅಂತ ಅನಿಸಿದರೆ, ಇನ್ನೊಂದು ಅನಿಸಿದರೆ ಆರ್ ಎಸ್ ಎಸ್ ತಕ್ಷಣ ಪ್ರತಿಕ್ರಿಯೆ ನೀಡಿ ಬಿ ಜೆ ಪಿಯನ್ನು ತನ್ನ ದಾರಿಗೆ ತರುವ ಯತ್ನವನ್ನು ನಡೆಸ್ತಾ ಇದೆ. ಹಾಗಿದ್ರೆ ಆರ್ ಎಸ್ ಎಸ್ ಅಂತ ಒಂದು ಸಾಂಸ್ಕೃತಿಕ ಸಂಘಟನೆ ಅಂತ ಕ್ಲೇಮ್ ಮಾಡಿಕೊಳ್ಳುವ ಸಂಸ್ಥೆ ಯಾಕೆ ಇವತ್ತು ನಿರುದ್ಯೋಗ, ಅಸಮಾನತೆ ಮತ್ತು ಬಡತನದ ಬಗ್ಗೆ ಮಾತನಾಡ್ತಾರೆ? ಇದು ಬಹಳ ಮುಖ್ಯವಾದ್ದು. ಇದನ್ನು ವಿಶ್ಲೇಷಿಸುವ ಮೂಲಕ ಆರ್ ಎಸ್ ಎಸ್ ಮತ್ತು ಬಿ ಜೆ ಪಿಯ ಸಂಬಂಧದ ಸೂಕ್ಷ್ಮಗಳನ್ನು ನಾವು ಅರ್ಥ ಮಾಡಿಕೊಳ್ಳುವುದಕ್ಕೆ ಸಾಧ್ಯ ಇದೆ. ದತ್ತಾತ್ರೇಯ ಹೊಸಬಾಳೆ ಮೋದಿಯವರ ಆಪ್ತರಲ್ಲಿ ಒಬ್ಬರು. ಮೋಹನ್ ಭಾಗವತ್ ಸರಸಂಘ ಚಾಲಕರೇನಿದ್ದಾರೆ ಅವರು ಮೋದಿಯವರಿಗೆ ಅಷ್ಟು ಆಪ್ತರಾಗಿಲ್ಲ. ಸೊ ನಾನು ಈ ಹಿಂದೆ ಒಂದು ವಿಶ್ಲೇಷಣೆಯಲ್ಲಿ ಹೇಳಿದ್ದೆ, ಯಾಕಂದರೆ ದತ್ತಾತ್ರೇಯ ಹೊಸಬಾಳೆ ನಾಗ್ಪುರದಲ್ಲಿಲ್ಲ, ಲಕ್ನೋದಲ್ಲಿರ್ತಾರೆ. ಉತ್ತರ ಪ್ರದೇಶದ ರಾಜಕಾರಣದಲ್ಲೂ ಕೂಡ ದತ್ತಾತ್ರೇಯ ಹೊಸಬಾಳೆ ಬಹಳ ಪ್ರಮುಖವಾದ ಪಾತ್ರವನ್ನು ವಹಿಸಿದವರು. ಯೋಗಿ ಆದಿತ್ಯನಾಥನ ವಿರುದ್ಧ ಕೆಲವರು ಮಾತನಾಡತೊಡಗಿದಾಗ, ಇನ್ನೊಂದು ಮಾಡಿದಾಗ ಬಿ ಜೆ ಪಿಯ ಆಂತರಿಕ ರಾಜಕಾರಣದಲ್ಲಿ ಮೋದಿ, ಅಮಿತ್ ಶಾ ಯೋಗಿಯ ವಿರುದ್ಧ ಕತ್ತಿ ಮಸೆಯುತ್ತಿದ್ದಾಗ ಮಧ್ಯಪ್ರವೇಶ ಮಾಡಿದವರು ಇದೇ ದತ್ತಾತ್ರೇಯ ಹೊಸಬಾಳೆ. ಸೊ ಹೀಗಾಗಿ ಇನ್ನೊಂದು ಪವರ್ ಸೆಂಟರ್ ಅವರು ಅಂತ ವಿಶ್ಲೇಷಿಸಲಾಗ್ತಾ ಇದೆ. ಅದರ ಜೊತೆಗೆ ಮೋಹನ್ ಭಾಗವತ್ ಅವರ ನಂತರ ಯಾರು ಅನ್ನೋ ಪ್ರಶ್ನೆಗೆ ಉತ್ತರ ದತ್ತಾತ್ರೇಯ ಹೊಸಬಾಳೆಯವರೇ ಅಂತ ಹೇಳಲಾಗ್ತಾ ಇದೆ. ಅವರು ಮುಂದಿನ ಸರಸಂಘ ಚಾಲಕರು ಅಂತ ಹೇಳಲಾಗ್ತಾ ಇದೆ. ಸೊ ಇಂಥ ಸ್ಥಿತಿಯಲ್ಲಿ ಯಾಕೆ ಅವರು ಇಂಥ ಒಂದು ಹೇಳಿಕೆಯನ್ನು ನೀಡಿದರು? ಆ ಹೇಳಿಕೆ ಕೆಲವರಿಗೆ ಆಶ್ಚರ್ಯವನ್ನು ಉಂಟು ಮಾಡಿದೆ, ಕೆಲವರಿಗೆ ಆಘಾತವನ್ನು ಉಂಟು ಮಾಡಿದೆ, ಕೆಲವರು ಇದು ಒಂದು ಸೂಚನೆ ಅಂತ ಹೇಳ್ತಾ ಇದ್ದಾರೆ. ಕಾಂಗ್ರೆಸ್ ಪಕ್ಷ ಭಾರತ್ ಜೋಡೋ ಯಶಸ್ಸಿನಿಂದ ಆರ್ ಎಸ್ ಎಸ್ ಇಂತಹ ಮಾತನ್ನು ಆಡ್ತಾ ಇದೆ? ಅಂದರೆ ಆರ್ ಎಸ್ ಎಸ್ನ ಪ್ರಯಾರಿಟಿ ಏನಿದೆ, ಆದ್ಯತೆಗಳೇನಿದೆ, ಆ ಆದ್ಯತೆಯಲ್ಲಿ ಬದಲಾವಣೆ ಕಾಣ್ತಾ ಇದೆಯಾ ಅಥವಾ ಇದು ತಾತ್ಕಾಲಿಕವಾಗಿ ನೀಡಿದ ಒಂದು ಹೇಳಿಕೆಯ? ಮೋದಿ ಅಮಿತ್ ಶಾ ಅವರನ್ನು ಎಚ್ಚರಿಸುವುದಕ್ಕೆ ಇದು ನೀಡಿದ ಹೇಳಿಕೆನ, ಅಥವಾ ದೇಶದ ಜನ ಬೇರೆ ರೀತಿ ಆಲೋಚನೆ ಮಾಡುತ್ತಿದ್ದಾರೆ ಎನ್ನುವ ಭಯದಿಂದ, ಆತಂಕದಿಂದ ಅವರು ಈ ಮಾತನ್ನು ಆಡ್ತಿದ್ದಾರೆ? ನನಗೆ ಅನಿಸುವುದು ಎರಡನೇ ಈ ಕಾರಣವೇ ಮುಖ್ಯವಾದದ್ದು, ಅದೇ ಇರಬೇಕು. ಯಾಕೆಂದರೆ ಭಾರತ್ ಜೋಡೋ ಈ ಒಂದು ಯಾತ್ರೆ ಏನಿದೆ, ಈ ಯಾತ್ರೆ ನೀ ಅದು ಬೀರಿದ ಪರಿಣಾಮ ಕೂಡ ಇದೇ ಆಗಿದೆ. ಜನರ ಆಲೋಚನಾ ಕ್ರಮ ಧಾರ್ಮಿಕ ರಾಜಕಾರಣದಿಂದ ವಾಸ್ತವಿಕ ರಾಜಕಾರಣದತ್ತ ಟರ್ನ್ ಆಗ್ತಿದೆ. ಅಂದರೆ B J P R S S ಭಾರತೀಯರನ್ನು ಯಾವ ಅಂಶಗಳ ಮೇಲೆ ಅವರನ್ನು ಹಿಡಿದಿಟ್ಟಿದ್ರೋ ಅದು ಔಟ್ಡೇಟೆಡ್ ಆಗ್ತಿದೆ ಅನ್ನುವ ಅನುಮಾನ ಆರ್ ಎಸ್ ಎಸ್ಗೆ ಬಂದಿದೆ. ಎಲ್ಲ ಕಾರಣ ಕಾರಣ ಕಾಲಕ್ಕೂ ಕೂಡ ನೀವು ಧರ್ಮವನ್ನು ರಾಜಕೀಯ ಅಸ್ತ್ರವನ್ನಾಗಿ ಬಳಸೋಕ್ಕಾಗಲ್ಲ. ಒಂದು ಹಂತದವರೆಗೆ ಮಾತ್ರ ಬಳಸ್ಬೋದು. ಯಾಕಂದ್ರೆ ಒಂದು ಸ್ಯಾಚುರೇಷನ್ ಪಾಯಿಂಟ್ ಅಂತ ಇದೆ. ಆ ಸ್ಯಾಚುರೇಷನ್ ಪಾಯಿಂಟನ್ನು ತಲುಪಿದ ಮೇಲೆ ಅದು ಉಪಯೋಗ ಬರಲ್ಲ. ಅದು ಒಂದು ಬಾಣವನ್ನು ಒಂದು ಸಲ ಬಳಸಿದ ಮೇಲೆ ಅದು ಶಕ್ತಿ ಕುಂದುತ್ತೆ, ಮತ್ತೆ ಬಳಸೋಕ್ಕಾಗಲ್ಲ ಅಂತ ನಮ್ಮ ಪರಂಪರೆಯಲ್ಲಿ ಒಂದು ನಂಬಿಕೆ ಇದೆ. ಅದೇ ರೀತಿ ಅಂದರೆ ಹಿಂದುತ್ವ, ಮುಸ್ಲಿಂ ವಿರೋಧ, ಗೋಹತ್ಯಾ ನಿಷೇಧ ಇಂತಹ ವಿಷಯಗಳು ಯಾವ ಲಾಭವನ್ನು ನೀಡಿದ್ವೋ ಬಿ ಜೆ ಪಿಗೆ, ಆ ಲಾಭವು ಲಾಭ ಏನಿದೆ ಅದು ಮುಗಿದೋಗಿದೆ, ಮತ್ತೆ ಅದನ್ನು ಉಪಯೋಗಿಸುವುದಕ್ಕೆ ಸಾಧ್ಯ ಇಲ್ಲ. ಅಯೋಧ್ಯೆ ವಿಚಾರವನ್ನು ಇಟ್ಟುಕೊಂಡು ಸುಮಾರು ಎರಡು ಮೂರು ದಶಕಗಳ ಕಾಲ ನೀವು ರಾಜಕಾರಣ ಮಾಡಿದ್ರು. ಈಗ ದೇವಸ್ಥಾನ, ಶ್ರೀರಾಮ ದೇವಸ್ಥಾನ ನಿರ್ಮಾಣ ಆದಮೇಲೆ ಅದು ಯೂಸ್. ಹಾಗಿದ್ರೆ ಏನು ಮಾಡಬೇಕು? ಇದು ಆರ್ ಎಸ್ ಎಸ್ ಚಿಂತನೆ, ಇದು ದತ್ತಾತ್ರೇಯ ಹೊಸಬಾಳೆಯವರ ಚಿಂತನೆ ಅಂತ ನನಗೆ ಅನ್ಸುತ್ತೆ. ಯಾಕೆಂತಂದರೆ ಈಗ ಬಿ ಜೆ ಪಿ ತನ್ನ ಆಲೋಚನಾ ಕ್ರಮವನ್ನು ಬದಲಿಸಬೇಕು, ಆದ್ಯತೆಯನ್ನು ಬದಲಿಸಬೇಕಾದ ಒಂದು ಅನಿವಾರ್ಯ ಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಯಾಕೆಂದರೆ ಭಾರತೀಯರು ಈ ಸಂದರ್ಭದಲ್ಲಿ ಬಡತನದ ಬಗ್ಗೆ ಆಲೋಚನೆ ಮಾಡ್ತಿದ್ದಾರೆ, ಅಸಮಾನತೆಯ ಬಗ್ಗೆ ಆಲೋಚನೆ ಮಾಡ್ತಿದ್ದಾರೆ, ನಿರುದ್ಯೋಗದ ಬಗ್ಗೆ. ಈ ಮೂರೂ ಕೂಡ ಸಮಾಜದಲ್ಲಿ ಬಹಳ ಪ್ರಮುಖ ವಿಚಾರವಾಗಿ ಎಮರ್ಜ್ ಆಗ್ತದೆ. ಇದನ್ನ ಎಮರ್ಜ್ ಮಾಡುವುದರಲ್ಲಿ ಕಾಂಗ್ರೆಸ್ ಪಾತ್ರ ಕೂಡ ಇದೆ, ಭಾರತ್ ಜೋಡೋ ಪಾತ್ರ ಕೂಡ ಇದೆ. ಇದಕ್ಕೆ ಅನುಮಾನ ಬೇಕಾಗಿಲ್ಲ. ಯಾಕಂದರೆ ರಾಹುಲ್ ಗಾಂಧಿಯವರು ಏನು ಕೇರಳದಿಂದ ತಮಿಳುನಾಡು ಮತ್ತು ಕೇರಳವನ್ನು ಮುಗಿಸಿ ಕರ್ನಾಟಕಕ್ಕೆ ಪ್ರವೇಶ ಮಾಡಿದ್ರು. ಆ ಸಂದರ್ಭದಲ್ಲಿ ಸಾಮಾನ್ಯ ಜನ ಮಾತನಾಡಿದ್ದು ಇದೇ ಮೂರು ವಿಚಾರಗಳ ಬಗ್ಗೆ. ಇದನ್ನು ಬಹಳ ಸೂಕ್ಷ್ಮವಾಗಿ ಗಮನಿಸಬೇಕು. ಜನ ಬಡತನದ ಬಗ್ಗೆ ಮಾತನಾಡಿದ್ರು, ಜನ ನಿರುದ್ಯೋಗದ ಬಗ್ಗೆ ಮಾತನಾಡಿದ್ರು, ಜನ ಅಸಮಾನತೆಯ ಬಗ್ಗೆ ಮಾತನಾಡಿದ್ರು.
ಸೊ ಇದು ಬಿ ಜೆ ಪಿಯ ಒಳಗಡೆ ಮತ್ತು ಆರ್ ಎಸ್ ಎಸ್ನ ಒಳಗಡೆ ಒಂದು ಆಂತರಿಕವಾದ ಪುನರ್ ಆಲೋಚನೆಗೆ ಪ್ರಚೋದಿಸುವಂಥದ್ದಾಗಿದೆ. ಯಾಕೆಂದರೆ ಅಲ್ಟಿಮೇಟ್ಲಿ ಚುನಾವಣಾ ರಾಜಕಾರಣ, ಇವರಿಗೆ ಹಿಂದುತ್ವದ ಮೇಲಾಗಲಿ ಹಿಂದೂಗಳ ಮೇಲಾಗಲಿ ಇರುವ ಪ್ರೀತಿಗಿಂತ ಬಹಳ ಮುಖ್ಯವಾಗಿ ಅವರಿಗೆ ಇದ್ದುದು ಅಧಿಕಾರವನ್ನು ಉಳಿಸಿಕೊಳ್ಳಬೇಕು. ಸೊ ಹಾಗಿದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಇವರು ಯಾವ ವಿಚಾರವನ್ನು ಪ್ರತಿಪಾದನೆ ಮಾಡ್ತಾ ಇದ್ದಾರೋ ಅದು ನಿರೀಕ್ಷಿತವಾದ ಪರಿಣಾಮವನ್ನು ನೀಡಲಾರದು ಎಂಬ ಭಯ ಸಂಘ ಪರಿವಾರದಲ್ಲಿ ಬಂದಿರಬೇಕು. ಅದು ಎಸ್ಪೆಷಲಿ ಆರ್ ಎಸ್ ಎಸ್ ಬಗ್ಗೆ. ಆರ್ ಎಸ್ ಎಸ್ಸರ ಒಂದು ಚಿಂತಕರ ಚಾವಡಿ ಒಳಗಡೆ ಇದೆ, ಅವರೇ ಅಡ್ವೈಸ್ ಮಾಡೋದು, ಅವರಿಗೆ ಬಂದಿರಬೇಕು. ಯಾಕೆಂದರೆ ಈ ಯಾತ್ರೆಯಲ್ಲಿ ನೀವು ನೋಡಿ, ಎಲ್ಲ ಕಡೆ ಜನ ಬಡತನದ ಬಗ್ಗೆ ಮಾತನಾಡ್ತಾರೆ, ನಮಗೆ ಬದುಕೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತ ಮಾತಾಡ್ತಾರೆ. ಅದು ಮೇನ್ ಸ್ಟ್ರೀಮ್ ಮಾಧ್ಯಮದಲ್ಲಿ ಇದು ಎಷ್ಟರ ಮಟ್ಟಿಗೆ ಬಂದಿದೆ ಬಂದಿಲ್ಲ ಅನ್ನೋದು ಒಂದು ವಿಚಾರ. ಆದರೆ ಇವತ್ತಿನ ಇದು ಸಾಮಾಜಿಕ ಜಾಲತಾಣಗಳ ಒಂದು ಯುಗ. ಸಾಮಾಜಿಕ ಜಾಲತಾಣಗಳಲ್ಲಿ ನೀವು ಅದು ಒಂದು ಎರಡು ಎರಡು ಒಲಗಿನ ಖಡ್ಗದಂತೆ, ಅದರಲ್ಲಿ ಸತ್ಯ ಬರುವುದಕ್ಕೂ ಅವಕಾಶ ಇದೆ, ಅಸತ್ಯವನ್ನು ಪ್ರಚಾರ ಮಾಡೋದಕ್ಕೂ ಅವಕಾಶ ಇದೆ. ಸೊ ಅದೇ ಸಾಮಾಜಿಕ ಜಾಲತಾಣದಲ್ಲಿ ನಾನು ಈ ಮೊದಲು ಏನು ಹೇಳಿದೆ, ನನ್ನ ಕಾಫಿ ಬಟ್ಟಲು ಅರ್ಧ ತುಂಬಿದೆ ಅಂತ ದುಃಖ ಪಡೋದಕ್ಕೂ ಅವಕಾಶ ಇದೆ, ನನ್ನ ಕಾಫಿ ಬಟ್ಟಲು ಅರ್ಧ ತುಂಬಿದೆ ಅಂತ ಸಂತೋಷ ಪಡೋದಕ್ಕೂ ಅವಕಾಶ ಇದೆ. ಸೊ ಹೀಗಾಗಿ ಸಂತೋಷ ಪಡುವ, ನನ್ನ ಬಟ್ಟಲು ಅರ್ಧ ತುಂಬಿದೆ ಎಂದು ಸಂತೋಷ ಪಡುವ ಸ್ಥಿತಿಯಲ್ಲಿ ಆರ್ ಎಸ್ ಎಸ್ ಇದೆ. Because ದೇಶದ ಮೂಲ ಸಮಸ್ಯೆಗಳು ಎಮರ್ಜ್ ಆಗ್ತಿವೆ, ಹೊರಗಡೆ ಬರ್ತಿವೆ. ಜನ ಅದರ ಬಗ್ಗೆ ಆಲೋಚನೆ ಮಾಡುವುದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಜನ ಯಾವಾಗ ಬಡತನದ ಬಗ್ಗೆ, ನಿರುದ್ಯೋಗದ ಬಗ್ಗೆ, ಅಸಮಾನತೆಯ ಬಗ್ಗೆ ಆಲೋಚನೆ ಮಾಡೋದಕ್ಕೆ ಪ್ರಾರಂಭ ಮಾಡಿದ ತಕ್ಷಣ ಈ ಧಾರ್ಮಿಕ ವಿಚಾರಣೆಗಳು, ಮುಸ್ಲಿಂ ವಿರೋಧ ನೇಪಥ್ಯಕ್ಕೆ ಸರಿದು, ಅದು ಸೇಲೇಬಲ್ ಆಗಲ್ಲ. ಬಟ್ ಅದು ಅಲ್ಟಿಮೇಟ್ ಸತ್ಯ ಕೂಡ. ಜನರಿಗೆ ಬದುಕು ಅನ್ನೋದು ಬಹಳ ಮುಖ್ಯವಾದ, ಮಾಡುವುದಕ್ಕೊಂದು ಕೆಲಸ ಬೇಕು. ಈ ಕೆಲಸ ಇಲ್ಲದಿದ್ದರೆ ನಿನಗೆ ಧರ್ಮ ಯಾವುದೇ ಉಪಯೋಗ ಅಲ್ಲ. ಹಾಗೆಯೇ ಅಸಮಾನತೆ ಈ ದೇಶದಲ್ಲಿ ಯಾವ ರೀತಿ ಬೇರೂರಿದೆ ಅಂತ ಅದನ್ನು ಹತ್ತಿಕ್ಕುವುದಕ್ಕೆ ಸಾಧ್ಯ. ವರ್ಣಾಶ್ರಮ ಧರ್ಮ ಏನಿದೆ ಅದನ್ನು ಪ್ರತಿಪಾದಿಸುವ ಬಿ ಜೆ ಪಿಗೆ ಇದು ಕಷ್ಟಕರವಾದ. ಯಾಕೆಂದರೆ ಅಸಮಾನತೆಯ ಮೂಲ ಇರುವುದೇನೇ ಈ ಜಾತಿ ವ್ಯವಸ್ಥೆಯಲ್ಲಿ. ಸೊ ಇವರಿಗೆ ಏನು ಶಾಲೆ ಕಾಲೇಜುಗಳಲ್ಲಿ ಕಲಿಸುವುದಕ್ಕೆ ಹೋಗ್ತಿದ್ದಾರೆ ಭಗವದ್ಗೀತೆಯನ್ನು. ಭಗವದ್ಗೀತೆ ಕೂಡ ಅಸಮಾನತೆಯ ಪರವಾಗಿ ಮಾತನಾಡುತ್ತೆ. ಭಗವಾನ್ ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ಹೇಳ್ತಾನೆ, ಇಲ್ಲಿ ವರ್ಣಾಶ್ರಮ ಧರ್ಮದಕ್ಕೆ ನಾನೇ ಕಾರಣ, ನಾನೇ ಅದನ್ನು ಮಾಡಿದ್ದು. ಅದನ್ನು ಈ ಸ್ಕೂಲಲ್ಲಿ ಬೋಧಿಸಲಾಗ್ತಾ ಇದೆ. ಅದು ಅಸಮಾನತೆ ಏನಿದೆ, ಅಸಮಾನತೆಯನ್ನು ಪುಷ್ಟೀಕರಿಸುವಂಥದ್ದು, ಜಾತಿ ವ್ಯವಸ್ಥೆಯನ್ನು ಪುಷ್ಟೀಕರಿಸುವಂಥದ್ದು. ಜಾತಿ ವ್ಯವಸ್ಥೆಯನ್ನು ನಾನೇ ಸೃಷ್ಟಿಸಿದ್ದು ಅಂತ ಶ್ರೀಕೃಷ್ಣನೇ ಹೇಳ್ಬಿಟ್ಟಿದ್ದಾನಲ್ಲಪ್ಪ.
ಅನ್ನುವ ಸ್ಥಿತಿ. ಆದರೆ ಇಂತಹ ಹೇಳಿಕೆಗಳು, ಧರ್ಮಗ್ರಂಥಗಳು, ಇನ್ನೊಂದು ಮತ್ತೊಂದು ಬದನೆಕಾಯಿ, ಇದೆಲ್ಲ ಲಾಂಗ್ ರನ್ನಲ್ಲಿ ವರ್ಕೌಟ್ ಆಗಲ್ಲ. ಅಲ್ಟಿಮೇಟ್ಲಾಗಿ ಪ್ರತಿಯೊಬ್ಬನಿಗೆ ಉಣ್ಣುವುದಕ್ಕೆ ಉಣ್ಣುವುದಕ್ಕೆ ಅನ್ನ ಬೇಕು, ಕೆಲಸ ಬೇಕು. ಈ ದೇಶದಲ್ಲಿ ಶ್ರೀಮಂತರು ಮತ್ತು ಬಡವರ ನಡುವಿನ ವ್ಯತ್ಯಾಸ ಬೆಳೀತಾನೆ ಇದೆ, ಆ ಕಂದಕ ದೊಡ್ಡದಾಗ್ತಾ ಇದೆ. ವಿಶ್ವದಲ್ಲಿ ಒಂದು, ಎರಡು, ಮೂರು, ನಾಲ್ಕನೇ ಶ್ರೀಮಂತ ನಾನು ಅಂತ ಹೆಮ್ಮೆಯಿಂದ ಹೇಳ್ಕೊಂಡ್ರೆ ಯಾವುದೋ ಗ್ರಾಮಾಂತರ ಪ್ರದೇಶದಲ್ಲಿ ಒಬ್ಬ ಹಳ್ಳಿಯ ಸಾಮಾನ್ಯ ಮನುಷ್ಯನಿಗೆ ಅನ್ನ ಸಿಗಲ್ಲ. ಅದಾನಿಯನ್ನು ನೀವು ಬೆಳೆಸಿದರೆ, ರಿಲಯನ್ಸ್ನ ಇವನನ್ನು ಬೆಳೆ ಅಂಬಾನಿಯನ್ನು ಬೆಳೆಸಿದರೆ ಸಾಮಾನ್ಯ ಜನರಿಗೆ ಏನು? ಸಾಮಾನ್ಯ ಜನರು ಅಲ್ಟಿಮೇಟ್ಲಿ ಅವರು ದುಡಿಬೇಕು, ಬದುಕಬೇಕು. ದುಡಿಯೋದಕ್ಕೆ ಕೆಲಸನೇ ಇಲ್ಲ, ಉಣ್ಣುವುದಕ್ಕೆ ಅನ್ನನೇ ಇಲ್ಲ. ಗ್ರಾಮಾಂತರ ಪ್ರದೇಶದಲ್ಲಿ ಜಾತಿ ವ್ಯವಸ್ಥೆ, ನಗರ ಪ್ರದೇಶದಲ್ಲಿ ಜಾತಿ ವ್ಯವಸ್ಥೆ ಇದೆ. ಜಾತಿಯ ಕಾರಣಕ್ಕಾಗಿ ಶೋಷಣೆಯನ್ನು ಮಾಡಲಾಗ್ತಾ ಇದೆ. ನೆಲಕ್ಕೆ ಬಿದ್ದವರ ತಲೆ ಮೇಲೆ ಇನ್ನೊಂದು ಚಪ್ಪಡಿ ಕಲ್ಲನ್ನು ಹಾಕಲಾಗ್ತಾ ಇದೆ. ಇಂಥ ವಾತಾವರಣದಲ್ಲಿ ಎದ್ದು ನಿಂತೇ ನಿಲ್ತಾರೆ. ಆ ಎದ್ದು ನಿಲ್ಲುವ ಒಂದು ಕ್ಷಣ ಇದೆಯಲ್ಲ, ಅದು ಆರ್ ಎಸ್ ಎಸ್ ಅನ್ನು ಆತಂಕಗೊಳಿಸಿದೆ. ಆದರೆ ಇಡೀ ಅವರ ಭಾಷಣದಲ್ಲಿ ದತ್ತಾತ್ರೇಯ ಹೊಸಬಾಳೆಯವರು ಇಂಡೈರೆಕ್ಟ್ಲಿ, ಡೈರೆಕ್ಟ್ಲಿ ಸ್ವಲ್ಪ ಮಟ್ಟಿಗೆ ಮೋದಿ ಸರ್ಕಾರವ ಹೊಗಳುವ ರೀತಿಯನ್ನು ಮಾಡಿದ್ದಾರೆ. ಆದರೆ ಅವರು ವ್ಯಕ್ತಪಡಿಸುವ ಎಲ್ಲ ವಿಚಾರಗಳ ಟಾರ್ಗೆಟ್ ಮೋದಿ ಸರ್ಕಾರ, ಅನುಮಾನನೇ ಇಲ್ಲ. ಅಂದರೆ ಇದರ ಅರ್ಥ ಏನು ಅಂದರೆ, ಬಡತನ, ನಿರುದ್ಯೋಗ ಮತ್ತು ಅಸಮಾನತೆ ಏನಿದೆ ಇದನ್ನು ನಿಯಂತ್ರಿಸುವುದರಲ್ಲಿ ಮೋದಿ ಸರ್ಕಾರ ವಿಫಲವಾಗಿದೆ ಅನ್ನುವ ಮಾತನ್ನು ಬಹಳ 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 ಸ್ಪಷ್ಟವಾಗಿಯೇ ದತ್ತಾತ್ರೇಯ ಹೊಸಬಾಳೆ. ಹಾಗಿದ್ದರೆ ಈ ವಿಚಾರದಲ್ಲಿ ವಿಫಲವಾಗಿದೆ ಅಂದರೆ ಯಾರು? ಮೋದಿ ಸರ್ಕಾರ ಕಳೆದ ಎಂಟು ವರ್ಷಗಳಿಂದ ಆಡಳಿತ ನಡೆಸ್ತಾ ಇದೆ. ಹಲವು ರಾಜ್ಯಗಳಲ್ಲಿ ಅವರದ್ದೇ ಸರ್ಕಾರ ಇದೆ. ಸೊ ಈ ಬ್ಲೇಮ್ ಯಾರ ಮೇಲೆ ಹೋಗಬೇಕು? ಅದು ಮೋದಿ ಸರ್ಕಾರದ ಮೇಲೆ. ಅಂದರೆ ದತ್ತಾತ್ರೇಯ ಹೊಸಬಾಳೆ ಅವರು ಹೇಳಿರುವ ಮಾತಿನ ಟಾರ್ಗೆಟ್ ಏನಿದೆ, ಟಾರ್ಗೆಟ್ ಮೋದಿ ಸರ್ಕಾರ. ಹಾಗಿದ್ದರೆ ಮೋದಿ ಸರ್ಕಾರದ ಮೇಲೆ ಯಾಕೆ ಟಾರ್ಗೆಟ್ ಮಾಡ್ತಿದ್ದಾರೆ ಆರ್ ಎಸ್ ಎಸ್ನವರು? ಮೋದಿ ಮತ್ತು ಆರ್ ಎಸ್ ಎಸ್ ನಡುವಿನ ಸಂಬಂಧ ಕೆಡ್ತಾ ಇದೆಯಾ? ಆ ಸಂಬಂಧ ಎಂದೂ ಕೂಡ ಅಂತ ಚೆಂದಾಗೇ ಇರಲಿಲ್ಲ. ಆಗ ನೋಡಿ, ಮೋದಿಯವರು ಗುಜರಾತ್ನ ಮುಖ್ಯಮಂತ್ರಿ ಆದಾಗಲೂ ಕೂಡ ಅಲ್ಲಿ ಆ ಸಂಘ ಪರಿವಾರದ ನಾಯಕರನ್ನು ಹತ್ತಿಕ್ಕುವ ಕೆಲಸವನ್ನೇ ಮೋದಿ ಮಾಡಿದರು. ಹತ್ತಿಕ್ಕುವುದು ಮತ್ತು ಮೆಟ್ಟುವುದೇ ವಿಭಿನ್ನ ಧ್ವನಿಯನ್ನು, ಅದು ಮೋದಿ ಮತ್ತು ಅಮಿತ್ ಶಾ ಅವರ ಮೂಲಭೂತ ಗುಣಧರ್ಮ. ಅವರು ಎಂದೂ ಕೂಡ ವಿರೋಧಿಗಳನ್ನು ಅವರು ಸಹಿಸಲಾರ. ಅವರು ಮಾತ್ರ ಅಲ್ಲ, ವಿಶ್ವದ ಎಲ್ಲ ಎಲ್ಲ ಸರ್ವಾಧಿಕಾರಿಗಳು ಕೂಡ ಅವರು ವಿಭಿನ್ನ ಧ್ವನಿಯನ್ನು ಸಹಿಸುವುದಿಲ್ಲ, ಹತ್ತಿಕ್ಕುವ ಯತ್ನವನ್ನು ಮಾಡ್ತಾರೆ. ಅದು ಸರ್ವಾಧಿಕಾರಿಗಳ ಮೂಲ ಲಕ್ಷಣ. ಅವರಿಗೆ ನಗು ಕಂಡ್ರೆ ಆಗಲ್ಲ. ನೀವು ಎಲ್ಲಾದರೂ ತೋರಿಸಿ, ಭಾಳ ಮನಸ್ಸು ಬಿಚ್ಚಿ ಹೃದಯ ಬಿಚ್ಚಿ ಮೋದಿ ಅಮಿತ್ ಶಾ ನಕ್ಕಿದ್ದು ಒಂದು ತೋರಿಸಿ ನನಗೆ. ಇಷ್ಟು ಫೋಟೋಗಳು ಬರ್ತಾವಲ್ಲಮ್ಮ, ಮೋದಿ ಅವರ ಜೊತೆಗೆ ಒಬ್ಬ ಕ್ಯಾಮ್ರಾಮನ್ನೇ ಇರ್ತಾನೆ. ನಾನು ಎಲ್ಲೋ ಸ್ಟೇಟಸ್ ಇದರಲ್ಲಿ ನೋಡ್ತಾ ಇದ್ದೆ ಫೇಸ್ಬುಕ್ನಲ್ಲಿ, ಮೋದಿ ಅವರಿಗಿಂತ ಅತಿ ಹೆಚ್ಚು ಕೆಲಸ ಮಾಡೋರು ಅಂದರೆ ಮೋದಿಯ ಫೋಟೋಗ್ರಾಫರ್ ಅಂತ ಯಾರೋ ಹಾಕಿದ್ರು. ಅದು ನಿಜ ಅಷ್ಟು ಬರುತ್ತಲ್ಲ. ಆದರೆ ಹೃದಯ ಬಿಚ್ಚಿ ನಗೋದಿದೆಯಲ್ಲ, ಅದು ಪ್ರಾಮಾಣಿಕತೆಯ ಲಕ್ಷಣ. ನಮ್ಮನ್ನೇ ನಾವು ವ್ಯಂಗ್ಯ ಮಾಡ್ಕೊಳ್ಳೋದಿದೆಯಲ್ಲ, ಅದು ಜನತಂತ್ರದ ಲಕ್ಷಣ. ಅಯ್ಯೋ ಬಿಡಿ ನಾನು ಹಿಂಗಲ್ಲ ಅಂತ ಒಂದು ಒಂದು ಆತ್ಮನಿವೇದನೆ ಬೇಕು, ಅದು ಕೂಡ ಇಲ್ಲಿ ಮಿಸ್ ಆಗಿದೆ. ಸೊ ಆದ್ದರಿಂದ ಸಂಪೂರ್ಣವಾಗಿ ಈ ಪ್ರಭುತ್ವ ಏನಿದೆ ಅದು ಸರ್ವಾಧಿಕಾರಿ ಮನಸ್ಥಿತಿಯನ್ನು ರೂಢಿಸಿಕೊಂಡಿದೆ. ಇಂತಹ ಸಂದರ್ಭದಲ್ಲಿ ಎಚ್ಚರಿಸಬೇಕಾದ ಅನಿವಾರ್ಯತೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ಬಂದಿರಬೇಕು ಅಂತ ನನ್ನ ನಂಬಿಕೆ. ಆ ಕಾರಣಕ್ಕೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರಧಾನ ಕಾರ್ಯದರ್ಶಿ ದತ್ತಾತ್ರೇಯ ಹೊಸಬಾಳೆಯವರು ಈ ಮಾತನ್ನು ಆಡಿರಬೇಕು. ಅವರಿಗೆ ಬೇರೆ ದಾರಿ ಇಲ್ಲ, ಅವರಿಗೆ ಅನುಮಾನ ಶುರುವಾಗಿದೆ. ಯಾಕೆಂದರೆ ಅಧಿಕಾರ ಇಲ್ಲಿ ಕೈ ತಪ್ಪಬಹುದು ನಮ್ಮವರಿಲ್ಲ. ಆ ಕಾರಣಕ್ಕೆ ಒಂದು ಎಚ್ಚರಿಕೆ ನೀಡುವ ಕೆಲಸವನ್ನು ಅವರು ಮಾಡಿದ್ದಾರೆ. ಆದರೆ ಈ ಎಚ್ಚರಿಕೆಯ ಮಾತನ್ನು ಮೋದಿ ಮತ್ತು ಅಮಿತ್ ಶಾ ಹೇಗೆ ಸ್ವೀಕರಿಸಬಹುದು? ಆರ್ ಎಸ್ ಎಸ್ ಈಗಾಗಲೇ ಏನು ಒಳಗಡೆ ವಿಭಿನ್ನ ಅಭಿಪ್ರಾಯಗಳಿವೆ, ಅದನ್ನು ಇನ್ನಷ್ಟು ವಿಸ್ತರಿಸಬಹುದಾ? ಮೋಹನ್ ಭಾಗವತ್ ಮತ್ತು ದತ್ತಾತ್ರೇಯ ಹೊಸಬಾಳೆ ನಡುವಿನ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳಲ್ಲಿ ಏನಿವೆ ಅದು ಇನ್ನಷ್ಟು ದೊಡ್ಡದಾಗುತ್ತೆ. ಈ ಪ್ರಶ್ನೆಗೆ ನನಗೆ ಉತ್ತರ ಹೌದು ಅಂತ ಅನಿಸುತ್ತೆ. ಆದರೆ ಇದು ಕೂಡ ಸುಲಭವಾದದ್ದಲ್ಲ. ಯಾಕೆಂದರೆ ದತ್ತಾತ್ರೇಯ ಹೊಸಬಾಳೆ ಅವರ ಈಗಿನ ಹೇಳಿಕೆ ಪ್ರಧಾನ ಕಾರ್ಯದರ್ಶಿ ಏನಿದೆ, ಇದು ಅವರು ಅನಿವಾರ್ಯವಾಗಿ ಹೇಳಬೇಕಾದಂಥ ಸ್ಥಿತಿ ಬಂದಿದ್ದರಿಂದ ಹೇಳಿದ್ದು. ಒಂದು. ಎರಡನೇದು, ಆರ್ ಎಸ್ ಎಸ್ ಒಳಗಡೆ ಕೂಡ ಈ ಚಿಂತನೆ ನಡೆದಿರಬೇಕು, ಅದು ಒಂದು ಕಾರಣ ಇರಬಹುದು ಅಂತ ನಾನು ಅಂದ್ಕೊಂಡಿದ್ದೀನಿ. ಆ ಕಾರಣಕ್ಕೆ ಅವರು ಹೇಳಿಕೆ ನೀಡಿದ್ದಾರೆ. ಈ ಹೇಳಿಕೆ ಯಾವ ಪರಿಣಾಮ ಬೀರುತ್ತೆ, ಏನಾಗುತ್ತೆ ಅನ್ನೋದಿಲ್ಲ. ಇದೆಲ್ಲದರ ನಡುವೆ ಇವರು ಬಡತನದ ಬಗ್ಗೆ, ನಿರುದ್ಯೋಗದ ಬಗ್ಗೆ ಮತ್ತು ಅಸಮಾನತೆಯ ಬಗ್ಗೆ ಮಾತನಾಡಬೇಕಾದ ಅನಿವಾರ್ಯ ಸ್ಥಿತಿ ನಿರ್ಮಾಣ ಆಯ್ತಲ್ಲ. I appreciate that. ಈ ಸಮಾಜದಲ್ಲಿ ಚರ್ಚೆಯ ವಿಚಾರ ಇದೇ ಆಗಬೇಕು. ಈಗ ಇವತ್ತಿಂದ ಇದ್ರ ಬಗ್ಗೆ ಚರ್ಚೆ ನಡೀಲಿ. ಅಸಮಾನತೆ, ಬಡತನ ಮತ್ತು ನಿರುದ್ಯೋಗ ಹಿಂದಿನ ಸರ್ಕಾರಗಳಲ್ಲಿ ಹೇಗಿತ್ತು, ಇವತ್ತು ಹೇಗಿದೆ, ಯಾವ ಸ್ಥಿತಿ ನಿರ್ಮಾಣ ಆಗಿದೆ, ಸಮಾಜದಲ್ಲಿ ಚರ್ಚೆ ಮಾಡಲಿ. ಆ ಮೂಲಕ ಈ ಕೋಮು ರಾಜಕಾರಣ ಒಂದು ಹಂತಕ್ಕೆ ಪಕ್ಕಕ್ಕೆ ಸರಿಯುತ್ತೆ, ಸರಿಯಲೇಬೇಕು. ಕೋಮು ರಾಜಕಾರಣ ಪಕ್ಕಕ್ಕೆ ಹೋಗಿ ಅಭಿವೃದ್ಧಿಯ ಬಗ್ಗೆ ಮಾತನಾಡುವ ಒಂದು ಸ್ಥಿತಿ ನಿರ್ಮಾಣ ಆಗುತ್ತೆ. ಆವಾಗಲೇ ನಿಜವಾದ ಪ್ರಭುತ್ವ ಇದೆಯಲ್ಲ, ಆ ಪ್ರಭುತ್ವದ ಶಕ್ತಿ ಮತ್ತು ದೌರ್ಬಲ್ಯಗಳೇನು ಅನ್ನೋದು ಗೊತ್ತಾಗುತ್ತೆ. ಯಾವುದರ ಮೇಲೆ ಈ ಪ್ರಭುತ್ವ ನಿಂತಿದೆ, ಯಾವುದರ ಮೇಲೆ ಈ ಪ್ರಭುತ್ವದಲ್ಲಿರುವ ರಾಜಕೀಯ ಪಕ್ಷದ ಪಕ್ಷ ನಿಂತಿದೆ, ಅವರ ಆಲೋಚನಾ ಕ್ರಮ ಏನು, ಇದು ಸಾಮಾನ್ಯ ಜನರಿಗೆ ಗೊತ್ತಾಗಬೇಕು. ಯಾಕಂದರೆ ಅಲ್ಟಿಮೇಟ್ಲಿ ಬಡತನ, ನಿರುದ್ಯೋಗ ಮತ್ತು ಅಸಮಾನತೆ ಏನಿದೆ ಅದು ಹೋಗಲೇಬೇಕು. ಅದು ಹೋಗದೆ ಈ ದೇಶ ಉದ್ಧಾರ ಆಗಲ್ಲ. ಸೊ ಆದ್ದರಿಂದ ಈ ಬಗ್ಗೆ ಚರ್ಚೆ ನಡೆಯಲಿ. ಈ ದೃಷ್ಟಿಯಿಂದ ಇಂತಹ ವಾತಾವರಣವನ್ನು ಸೃಷ್ಟಿಸಿದ ಒಂದು ಕೀರ್ತಿ ಏನಿದೆಯಲ್ಲ, ಅದು ಕಾಂಗ್ರೆಸ್ಸಿಗೆ ಸಲ್ಲಲೇಬೇಕು, ರಾಹುಲ್ ಗಾಂಧಿ ಅವರಿಗೆ ಸಲ್ಲಬೇಕು. ಅವರ ಪಾದಯಾತ್ರೆ, ಅವರ ಭಾರತ ಜೋಡೋ ಯಾತ್ರೆ ಏನಿದೆ, ಇದು ಇಡೀ ಭಾರತದ ಆಲೋಚನಾ ಕ್ರಮವನ್ನು ಬದಲಿಸುವಂತಹ ಒಂದು ಸ್ಥಿತಿ ನಿರ್ಮಿಸಿದರೆ ಅದಕ್ಕಿಂತ ದೊಡ್ಡ ಯಶಸ್ಸು ಬೇರೆ ಇಲ್ಲ. ಎಷ್ಟು ಜನ ಸೇರಿದ್ರು, ಅವರು ಬಾಡಿಗೆ ಬಂಟ್ರ, ಅವರು it's a material B J ಪಿಯವರು ಕ್ಲೇಮ್ ಮಾಡಿ ಅವರೀಗ ಈ ರೀತಿ ಎಚ್ಚರಗೊಳಿಸುವ ಕೆಲಸವನ್ನು ಮಾಡ್ತಿದ್ದಾರೆ. ಈ ಯಾತ್ರೆ ಭಾರತೀಯರನ್ನು ಮಾತ್ರ ಎಚ್ಚರಗೊಳಿಸ್ತಾ ಇಲ್ಲ, ಅದು ಎಚ್ಚರಗೊಳಿಸುತ್ತಿರುವುದು ರಾಷ್ಟ್ರೀಯ ಸ್ವಯಂ ಸೇವಕ ಮತ್ತು ಸಂಘ ಪರಿವಾರವನ್ನು, ಅದರಂತೆ ಪ್ರಭುತ್ವದಲ್ಲಿರುವ ಬಿ ಜೆ ಪಿಯನ್ನು ಅವರನ್ನು ಎಚ್ಚರಗೊಳಿಸುವ ಈ ಕೆಲಸ ಭಾರತೀಯ ರಾಜಕಾರಣ ಧರ್ಮಾಧಾರಿತ ರಾಜಕಾರಣದಿಂದ ಅಭಿವೃದ್ಧಿ ಬೇಸ್ಡ್ ಸೆಂಟ್ರಿಕ್ ಆದ ಒಂದು ರಾಜಕಾರಣವಾಗಿ ಬದಲಾಗುವ ಲಕ್ಷಣ ಕಾಣುತ್ತೆ. ಅದಕ್ಕೆ ನನಗೆ ಬಹಳ ಸಂತೋಷ ಆಗ್ತಾ ಇದೆ. ಅದು ಆಗಲಿ ಅಂತ ನಾನು ಆಶಿಸ್ತೀನಿ. ಇದು ಈ ಬೆಳಗಿನ ಮಾತುಗಳು. ಮತ್ತೆ ತಮ್ಮ ಜೊತೆ ಬೇರೆ ಬೇರೆ ವಿಚಾರದ ಬಗ್ಗೆ ಮಾತನಾಡ್ತೀನಿ. ನಾವೆಲ್ಲ ಬಡತನ, ನಿರುದ್ಯೋಗ ಮತ್ತು ಅಸಮಾನತೆಯ ಬಗ್ಗೆ ಮಾತನಾಡೋಣ, ಮಾತನಾಡುವಂತೆ ಜನರನ್ನು ಪ್ರೇ ಪ್ರೇರೇಪಿಸೋಣ. ಜನ ಈ ಬಗ್ಗೆ ಚರ್ಚೆಯನ್ನು ಪ್ರಾರಂಭಿಸಲಿ. ಆಗಲೇ ಭಾರತದ ಧಾರ್ಮಿಕ ರಾಜಕಾರಣದ ರೋಗ ಇದೆಯಲ್ಲ, ಆ ರೋಗ ಸ್ವಲ್ಪ ಗುಣವಾಗಬಹುದು ಅಂತ ಹೇಳ್ತಾರೆ. ಎಲ್ಲರಿಗೂ ಇವತ್ತು.